Chandra C S Pura police station Chandrashekhar Chandrashekharapura police station ಲಿಮಿಟ್ಸಲ್ಲಿ ಹಿಂಡಿಸ್ಕೆರೆ ಗ್ರಾಮದಲ್ಲಿ ಒಬ್ಬ ಮೂವತ್ತೆಂಟು ವರ್ಷ ಸುಮಾರು ಏಜ್ಡ್ ಲೇಡಿ ಅವರು ತೋಟದ ಮನೆಯಲ್ಲಿ ಮೃತ ಅವಸ್ಥೆಯಲ್ಲಿ ಬಿದ್ದಿ ಸಿಕ್ಕಿದ್ರು ಅಂತ. ಇಮಿಡಿಯೇಟಾಗಿ ನಮ್ಮ ಪೊಲೀಸರು ಮತ್ತು ಡಾಗ್ ಸ್ಕ್ವಾಡ್, ಫಿಂಗರ್ ಸ್ಕ್ವಾಡ್ ಇವರೆಲ್ಲ, ಫಿಂಗರ್ ಪ್ರಿಂಟ್ ಇವರೆಲ್ಲ ಹೋಗ್ತಾರೆ ಸ್ಪಾಟಿಗೆ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಜೊತೆ. ಅಲ್ಲಿ ಒಬ್ಬ ಲೇಡಿ ರಕ್ತದ ಮಡುವಲ್ಲಿ ಬಿದ್ದಿರ್ತಾರೆ. ಏನು ಅಕ್ಕಪಕ್ಕ ಮನೆಯವ್ರನ್ನ ಕೇಳಿದಾಗ ಗೊತ್ತು ಬಂದಿರೋದೇನೆಂದರೆ, ಮಧು ಅನ್ನೋ ಒಬ್ಬ ವ್ಯಕ್ತಿ ಇವರಿಗೆ ಪರಿಚಯ ಆಗಿ ಪರಿಚಯಸ್ಥರಾಗಿರ್ತಾರೆ. ಜೊತೆಗೆ ಅವ್ರ ಮಗ ಫ್ರೆಂಡ್ ಆಗಿರ್ತಾನೆ ಅವನು. ಅವನು ಮುಂದಿನ ದಿನ ಬಂದು ಅವರಿಗೆ ಒಂದು ಜಗಳ ಆಗಿದೆ, ಅವರೇ ಆಗಿರಬಹುದು ಅಂತ ಒಂದು ಸಂಶಯವನ್ನು ಹೇಳಿರ್ತಾರೆ. ಅದ್ರ ಜೊತೆಗೆ ಅವ್ರ ಮಗ ಶ್ರೀನಿವಾಸ್ ಇಪ್ಪತ್ತೊಂದು ವರ್ಷ, ಅವನು ಸಹ ಒಂದು ಕಂಪ್ಲೇಂಟ್ ಕೊಡ್ತಾರೆ, ಈ ಥರ ಮಧು ಅನ್ನೋವನೇ ಬಂದು ಮರ್ಡರ್ ಮಾಡಿ ಹೋಗಿದ್ದಾರೆ ಅಂತ. ಅದರ ಮೇಲೆ ನಾವು ಒಂದು one zero three sub clause one B N S ಅಡಿಯಲ್ಲಿ ಒಂದು ಎಫ್ ಐ ಆರ್ ಮಾಡಲಾಗಿದೆ, ಮರ್ಡರ್ ಕೇಸ್. ಆ್ಯಂಡ್ ಆಮೇಲೆ ಇನ್ವೆಸ್ಟಿಗೇಷನ್ ಹಂತದಲ್ಲಿ ಅವನು ಅರೆಸ್ಟ್ ಮಾಡೋಕ್ಕೆ ಹೋದಾಗ ಮನೆಯಲ್ಲಿ ಇರಲಿಲ್ಲ, ಅಬ್ಸ್ಕಾಂಡ್ ಆಗಿರ್ತಾನೆ. ಸೊ ಹೆಂಗೆ ಹೋಗಿದ್ದಾನೆ ಹೇಗೆ ಹೋಗಿದ್ದಾನೆ ಅಂತ ತಿಳ್ಕೊಂಡು ನಾವು ಒಂದು ಮೂರು ಟೀಮ್ಸ್ ಮೂರು ಮೂರು ಟೀಮ್ಸ್ ಫಾರ್ಮ್ ಮಾಡಿದ್ದೀವಿ. ಸೊ ನಮಗೆ ತಿಳಿದು ಬಂದಿದೆ ಏನಂದರೆ, ಅವ್ರ ಮನೆ ಬಿಟ್ಟು ಹೋಗಿ ಒಂದು ದೇವಾಲಯದಲ್ಲಿ ಹೇರ್ ಹೇರ್ ಟಾನ್ಶೂರಿಂಗ್ ಮಾಡಿಸ್ಕೊಂಡು ಗುಂಡು ಗುಂಡು ಮಾಡಿಕೊಂಡು ಅಲ್ಲಿಂದ ಬ್ಯಾಂಗ್ಳೂರು ಹೋಗಿ ಬ್ಯಾಂಗ್ಳೂರಿಂದ ಒಂದು ಪ್ರೈವೇಟ್ ಟ್ರಾವೆಲ್ಸ್ ಮೂಲಕ ಪುಣೆ ಹೊರಟಕ್ಕೆ ಪ್ಲ್ಯಾನ್ ಮಾಡಿದ್ರು ಅಂತ ಗೊತ್ತು ಬಂದಿದೆ. ಇಮಿಡಿಯೇಟಾಗಿ ನಾವು ಕನ್ಸರ್ನ್ ಟ್ರಾವೆಲ್ಸ್ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಸೊ ಪೊಲೀಸ್ ಅವರು ಪುಣೆ ಹತ್ತಿರ ಹತ್ತಿರ ಬಂದಾಗ ಲೋಕಲ್ ಪುಣೆ ಪೊಲೀಸರ ಜೊತೆಯೂ ಸಹ ನಾವು ಸಂಪರ್ಕದಲ್ಲಿ ಬಂದು ಅವ್ರನ್ನ ಲೋಕಲ್ ಪೊಲೀಸ್ ಸ್ಟೇಷನ್ ಹತ್ತಿರ ಬಸ್ಸನ್ನು ಕರ್ಕೊಂಡೋಗಿ ಅವ್ರನ್ನಲ್ಲಿ ಅರೆಸ್ಟ್ ಮಾಡಿಸಲಾಗಿದೆ. ಸೊ ಅಲ್ಲಿಂದ ನಾವು ಈಗ ಟ್ರಾನ್ಸಿಟ್ ರಿಮ್ಯಾಂಡ್ ತೊಗೊಂಡು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ಈಗ ನಾವು ತುಮಕೂರಿಗೆ ತುಮಕೂರು ಜಿಲ್ಲೆಗೆ ವಾಪಸ್ ಕರ್ಕೊಂಡು ಬಂದಿದ್ದೀವಿ. ಈಗ ಇನ್ವೆಸ್ಟಿಗೇಷನ್ ಮಾಡಿ ಆದಷ್ಟು ಬೇಗ ನಾವು ಚಾರ್ಜ್ ಶೀಟ್ ಮಾಡಿ ಶಿಕ್ಷೆ ಆಗೋ ಥರ ಟ್ರಯಲ್ ಮಾನಿಟ್ರಿಂಗನ್ನು ಸಹ ಮಾಡಲಾಗುತ್ತೆ.
Motive sir, motive.
Motive ಹಣಕಾಸಿನ ವಿಚಾರ ಅಂತ ಕಂಡು ಬರ್ತಾ ಇದೆ. ಮುಂದಿನ ಇನ್ವೆಸ್ಟಿಗೇಷನಲ್ಲಿ ಬೇರೆ ಏನಾದರೂ ಆ್ಯಂಗಲ್ ಇದ್ರೂ ಸಹ ನಾವು ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ.
ಹಂಗ ಹಣಕಾಸಿನ ವಿಚಾರ ಅಂದ್ರೆ ಯಾವ
ಸುಮಾರು ಒಂದೆರಡು ತಿಂಗಳ ಮುಂಚೆ ಇವರು ಅಡಕೆ ಮಾರಾಟ ಮಾಡಿರುವ ದುಡ್ಡು ಇದ್ದಿರುತ್ತೆ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಲಕ್ಷ ಇವರು ಅವನಿಗೆ ಸಾಲ ಕೊಟ್ಟಿದ್ದಾರಂತೆ. ಆ ಸಾಲ ವಾಪಸ್ ಕೇಳಿದಾಗ ವಾಗ್ವಾದ ಆಗಿ ಮರ್ಡರ್ ಮಾಡಿ ಮಾಡಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಸೊ ಸೊ ಇವ್ರ ಮಗ ಫ್ರೆಂಡ್ ಆಗಿ ಇದ್ದ ಇದ್ದರ ಮಧು ಅನ್ನೋವನು ಈ ಶ್ರೀನಿವಾಸ್ ಅನ್ನೋವನಿಗೆ ಫ್ರೆಂಡ್ ಆಗಿದ್ದರು.
ಅವ್ರಿಗೆ ಇವ್ರಿಗೆ ಹೇಗೆ ಪರಿಚಯ ಹೆಂಗೆ?
ಆ ಸಂಬಂಧದಲ್ಲೇ ಇವರು ಮನೆಯಲ್ಲಿಯೂ ಸಹ ಪರಿಚಯ ಆಗಿದ್ದರು.